ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಮತ್ತು ಇನ್ ಸರ್ವೇದಿಂದ ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯಿತಿ ಚುನಾವಣೆಗಳನ್ನಾಗಿರಲಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ವಿಳಂಬವಾಗಿರ್ತಕ್ಕಂಥ ಚುನಾವಣೆ ವಿಷಯಗಳನ್ನಾಗಿರಲಿ ಮತ್ತು 5 ವರ್ಷದಿಂದ ಸದಸ್ಯರಾಗಿ, 2.5 ವರ್ಷ ಕಾಲ ಅಧ್ಯಕ್ಷರವಾಗಿ, ಉಪಾಧ್ಯಕ್ಷರವಾಗಿ ಮತ್ತು ಸದಸ್ಯರಾಗಿ ಮುಂದುವರೆದಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಕೆಲವೊಂದಿಷ್ಟು ಸದಸ್ಯರ ಜೊತೆಯಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ರಿಯಾಲಿಟಿ ವರ್ಕ್ ಮತ್ತು ಗ್ರೌಂಡ್ ರಿಯಾಲಿಟಿ ವಿಶೇಷ ಸಂದರ್ಶನವನ್ನು ಕೂಡ ನಡೀತಾ ಇದೆ. ಇದು ನಮ್ಮ ಜೊತೆ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಬೇಲೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಮಾಡಲಾಗಿದೆ. ನಮ್ಮ ಜೊತೆ ಗ್ರಾಮ ಪಂಚಾಯಿತಿಯ ಸತತವಾಗಿ 4 ಬಾರಿ ಸ್ಪರ್ಧೆ ಮಾಡಿ, ಧರ್ಮಪತ್ನಿಯವರಿಂದ 1 ಬಾರಿ ಸ್ಪರ್ಧೆ ಮಾಡಿ ವಿಜಯ ಪತಾಕಿ ಹಾರಿಸತಕ್ಕಂಥವರು, ಇವರಿಂದ 3 ಬಾರಿ ಸ್ಪರ್ಧೆ ಮಾಡಿ 1 ಬಾರಿ ಪರಾಜಿತನಾಗಿ 2 ಬಾರಿ ಸದಸ್ಯರಾಗಿ 2.5 ವರ್ಷ ಕಾಲ ಅವಧಿಯಲ್ಲಿ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಮಾನ್ಯ ಶ್ರೀ ಬಸಪ್ಪ ಮೂಗಪ್ಪ ಸಂದೂರಿ ಅವರು ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ವಿಶೇಷ ಸಂದರ್ಶನದಲ್ಲಿದ್ದಾರೆ. ಮುಂದಿನ ಇವರ ನಡೆ ಏನು, ಈ 2.5 ವರ್ಷ ಕಾಲದಲ್ಲಿ ಏನೆಲ್ಲ ಅಭಿವೃದ್ಧಿ ಮಾಡಿಸಿದ್ದಾರೆ ಅನ್ನುವಂಥ ವಿಷಯಗಳನ್ನು ಇವರಿಂದ ಚರ್ಚೆ ಮಾಡೋಣ. ಬನ್ನಿ ವೀಕ್ಷಕರೇ, ಈ ಸಂದರ್ಶನ ಜರ್ನಿಯನ್ನು ಪ್ರಾರಂಭ ಮಾಡಿಕೊಳ್ಳೋಣ. ನಮಸ್ಕಾರ ಸರ್, ಸಂದೂರಿ ಅವರೇ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ ಸರ್.
Yes, okay. ನನ್ನ ಮೊದಲನೇ ಪ್ರಶ್ನೆ ನಿಮ್ಮ ವಯಸ್ಸಿನ ಕಡೆ. ಈಗ ಎಷ್ಟು ವಯಸ್ಸಿರ್ಬೋದು ಸರ್ ನಿಮಗೆ?
46 ವಯಸ್ಸು ಸರ್.
46 ವರ್ಷ.
46 ವರ್ಷ.
Yes, okay. ಯಾವಾಗಿಂದ ರಾಜಕಾರಣ, ಸಮಾಜ ಸೇವೆಯಲ್ಲಿ ಬಂದರೆ ಸರ್ ನೀವು?
ನಮ್ದೀಗ ರಾಜಕಾರಣಿ ಅಂದ್ರೆ 10 ವರ್ಷ ಆಯ್ತು ಸರ್. ರಾಜಕಾರಣಿ ಫಸ್ಟ್ ಪ್ರಥಮವಾಗಿ ನಾವು ಗಾಡಿ ಹೊಡಿತಿದ್ವಿ, ಒಂದು ಟಮ್ ಟಮ್ ಗಾಡಿ.
ಹ್ಞೂ
ಟಮ್ ಟಮ್ ಗಾಡಿ ಹೊಡಿತಾ ಅಂದಾಗ ಎಲೆಕ್ಷನ್ ನಿಂದಿರ್ಬೇಕಂತೇನು ನಮಗೆ ಅಪೇಕ್ಷೆ ಇದ್ದಿಕ್ಕಿಲ್ಲ.
ಹ್ಞೂ
ಒಬ್ಬರು ಊರಾಗ ಎಲ್ಲರನ್ನೂ ಕೂಡಿಸಿ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡಬೇಕು ಒಂದನೇ ವಾರ್ಡಿಗೆ ಅಂತೇಳಿ ಹಿರಿಯರೆಲ್ಲ ದೇವಸ್ಥಾನದಾಗ ಕೂಡಿದ್ವಿ.
ಹ್ಞೂ
ದೇವಸ್ಥಾನದಾಗ ಕೂಡಿದ್ರೆ ಅಲ್ಲಿ ಕೂಡಿ ಒಬ್ಬರನ್ನ ಆಯ್ಕೆ ಮಾಡಿದ್ವಿ. ನಾವು ಚುಮ್ಮರಿನೂ ತರಿಸಿದ್ದೀವಿ, ಪಟಾಕ್ಷಿನೂ ತರಿಸಿದ್ದೀವಿ. ತರಿಸಿ ಮತ್ತೊಬ್ಬರು ಬಂದು ಏನು ಮಾಡಿರು, ಏ ಅವ್ರನ್ನ ಊರನ್ನ ಅವ್ರನ್ನ ಬೇಡ, ಅಂದ್ರೆ ಇಲ್ಲೇ ಬೇರೆ ಕಡೆಯಿಂದ ಬಂದು ನಮ್ಮಲ್ಲಿ ಇದ್ರು ಅವರು.
ಹ್ಞೂ ಹ್ಞೂ
ಇವ್ರನ್ನ ಊರನ್ನ ಅವ್ರು ಬೇಡ ಅಂತಂದು, ಬೇಡ ಅಂದೋಳೆ ಅದ ಚುಮ್ಮರಿ ಎಲ್ಲ ಅಲ್ಲಿ ಅವ್ರಿಗೆ ಹೋಗಿ ತಿನ್ನಿಸಿ ಪಟಾಕ್ಷಿ ಹೋದ ಮನೆಗೆ ಇಟ್ಕೊಂಡೆ. ನಾವೇ ಕೊಟ್ಟು ಬಿಡ್ನು ಅಂತೇಳಿ. ನಮ್ಮ ಟಮ್ ಟಮ್ ಗಾಡಿ ಇತ್ತು.
ಹ್ಞೂ ಹ್ಞೂ
ನಮ್ಮ ಗಾಡಿ ಇದ್ರೆ ಬೆಳಕಾದ್ರೆ ನಮ್ಮ ಬಾಡಿಗೆ ಚೀಲ ಹೇರೋದು, ಸಂತಿ, ಒಂದೇನೋ ಹೆಣ್ಮಕ್ಳಿದ್ರೆ ಒಂದು ಬೆಲ್ಲದ ಪೆಂಟಿ ಇದ್ದರೂ ನನ್ನ ಗಾಡಿಯಾಗ ಬಿಟ್ಟು ಬರೋದು. ಈ ಥರ ನಾ ಜನರು ಕೂಡ ಇಲೆಕ್ಷನ್ ನಿಂದಿರ್ಬೇಕಂತ ಏನು ಅಪೇಕ್ಷೆ ಇಲ್ಲ, ಒಟ್ಟು ನಂದು ಸೇವೆ ಮಾಡ್ಬೇಕಂತ ನನ್ನ ವಿಚಾರ ಇತ್ತು. ಆ ಗದ್ದಲದಾಗ ನಮಗೆ ಏನಾತಿ, ಅವು ಕ್ಯಾಂಡಿಡೇಟ್ ಅವ್ರು ಬ್ಯಾಡ ಅಂದ್ಕೂಡ್ಲೆ ನಾ ಸುಮಾರು ಅಲ್ಲೇ ಎಲ್ಲ ತಿನ್ನಿಸಿ ಪಟಾಕ್ಷಿ ಮನೆಗೆ ಹೋದ್ವಿ.
ಹ್ಞೂ
ಮುಂದೆ ಒಂದು ತಿಂಗಳು 2 ತಿಂಗ್ಳದಾಗ ಇಲೆಕ್ಷನ್ ಬಂತು. ಅವಾಗ ನಾಮಿನೇಷನ್ ಮಾಡಿದ್ವಿ ನಾವು.
ಹ್ಞೂ
ನಾಮಿನೇಷನ್ ಮಾಡಿದ್ರೆ ದಿವಸ ಒಂದು ಸರ ಪಟಾಕ್ಷಿ ಹಚ್ಚವು ನಾವು ಡೈಲಿ
ಹ್ಞೂ
ಡೈಲಿ ಒಂದೊಂದು ಸರ ಪಟಾಕ್ಷಿ ಹಚ್ಚೋದು. ನಮ್ಮ ಅಪೋಸಿಟ್ 7 ಮಂದಿ ಇದ್ರು, ನಾನು ಹಿಡ್ಕೊಂಡು 8 ಮಂದಿ ನಾವು, 8 ಮಂದಿ.
ಟೋಟಲ್ ನಿಮ್ಮ ಹಿಡ್ಕೊಂಡು 8 ಮಂದಿ. ಹ್ಞೂ
ಹಿಂದುಳಿದ ಬ ವರ್ಗ ನನಗೆ ಕೆಟಗೇರಿ, ಆ ಕೆಟಗೇರಿಗೆ 7 ಮಂದಿ, ನಾನು ಹಿಡ್ಕೊಂಡು 8 ಮಂದಿ.
ಹ್ಞೂ ಹ್ಞೂ
8 ಮಂದಿ ಇದ್ದರೂ ಎಲ್ಲರೂ ನನ್ನ ಕೆಡಬೇಕನ್ನೋರು, ಇವು ಬರಬಾರ್ದು ಅಂತೇಳಿ. ಆದರೂ ಅವಾಗ ನನ್ನ ಅಪೋಸಿಟ್ ಕ್ಯಾಂಡಿಡೇಟ್ಗಿಂತ ಒಂದು 12 ಹೋಟ್ಲೆ ಹೆಚ್ಚಿಗೆ ಬನ್ಯ.
12 ಹೋಟ್ಲೆ.
ಹಾಂ, ನನಗೆ 212 ಬಿದ್ದು, ಅವ್ರಿಗೆ 200.
ಹ್ಞೂ. ಯಾವ ಇಸ್ವಿ ಸರ್ ಈ ಚುನಾವಣೆ ನಿಮ್ಮ ಮೊದಲನೇ ಚುನಾವಣೆ ಆಗಿದ್ದು?
ಹೆಂಗೆ 2000 ಇಸ್ವಿ ಒಳಗೆ ನಾವು ಆರಿಸಿ ಬಂದೀವಿ ರೀ.
ಹ್ಞೂ
2000 ಇಸ್ವಿ ಒಳಗೆ ಆರಿಸಿ ಬಂದಿಂದ ಮತ್ತು 2005ಕ್ಕೆ ನಾವು ನಿಂತೀವಿ, ಅವಾಗ ಬರಲಿಲ್ಲ. ಆ ಟೈಮ್ದಾಗ ನಮ್ಮ ಅಣ್ಣಾರು ಆರಿಸಿ ಬಂದರು.
ಹ್ಞೂ
ನಮ್ಮ ವಾರ್ಡಲ್ಲ, ಬೇರೆ ವಾರ್ಡ. ಆ ವಾರ್ಡ್ನಾಗ ಅವ್ರು ಆರಿಸಿ ಅವ್ರನ್ನೂ ಅಧ್ಯಕ್ಷನ ಮಾಡೀನಿ ನಾ.
ಹ್ಞೂ
ನಮಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಇತ್ತು, ಹೆಂಗೆ ಮಾಡ್ಬೇಕಂತೇಳಿ. ಎಲ್ಲ ಮೆಂಬರ್ನ ಕೂಡಿಸಿ ಎಲ್ಲ ಮಾಡಿ ಕಾಸು ಅವ್ರನ್ನೂ ಅಧ್ಯಕ್ಷರು ಮಾಡೀನಿ.
ಹ್ಞೂ
ಆನಂತರ ನಾವು ಆರಿಸಿ ಬಂದ ಟೈಮ್ದಾಗ ಏನು, ನಾವು ಅವಾಗ ರೋಡ್ ಮಾಡಿದ್ವಿ ರೀ, ಗಟರು ರೋಡು.
ಹ್ಞೂ
ನಾವು ಮೆಂಬರ್ ಇದ್ದೀವಿ ಅವಾಗ. ಅಣ್ಣಾರಣ ಆರಿಸಿ ಬಂದ್ರು ಅವಾಗ, ವಿನಯ್ ಕುಲಕರ್ಣಿ ಅವ್ರು ಆರಿಸಿ ಬಂದ್ರು, ಪಕ್ಷೇತರ ಆರಿಸಿ ಬಂದ್ರು ಅವಾಗ ಅವರು.
ಹೌದು ಹೌದು.
ಪಕ್ಷೇತರ ಬಂದ್ರು. ಆ ಟೈಮ್ದಾಗ ಅವರು ರೋಡು ಗಟ್ರು, ನಮ್ಮ ದ್ಯಾಮವ್ವನ ಗುಡಿಗೆ ಅನುದಾನ, ಬಸವನದೇವ್ರ ಗುಡಿಗೆ ಅನುದಾನ ಕೊಟ್ಟು ಭಾಳ ಒಂದಂತಿಲ್ಲ ಮತ್ತು 2 ಲಕ್ಷ 3 ಲಕ್ಷ.
ನೀವು ಗ್ರಾಮ ಪಂಚಾಯತಿ ಮೆಂಬರ್ ಇದ್ರಿ, ಮೆಂಬರ್ ಆಗಿದ್ದು ಒಂದು 3-4 ವರ್ಷಕ್ಕೆ MLA election ಬಂತು, ಅವಾಗ ಅವ್ರು ಗೆದ್ದು ಬಂದರು ಪಕ್ಷೇತರ ಅಭ್ಯರ್ಥಿಯಾಗಿ.
ಹಾಂ ಹಾಂ ಗೆದ್ದು ಬಂದರು. ಹ್ಞೂ, ಅವಾಗ ನಮ್ಮ ದ್ಯಾಮವ್ವನ ಗುಡಿಗೆ 2 ಲಕ್ಷ ರೂಪಾಯಿ ಹಾಕಿದ್ರು ರೀ.
ಹ್ಞೂ ಹ್ಞೂ
ನಮ್ಮ ಬಸವನದೇವ್ರ ಗುಡಿಗೂ ಒಂದು 2 ಲಕ್ಷ ರೂಪಾಯಿ ಹಾಕಿದ್ರು.
ಹ್ಞೂ
ಅದು ಅಂತಂದಾಗ ನಮ್ಮಲ್ಲಿ ಗುಡಿ ಅಂತೂ ಇದ್ದಿಕ್ಕಿಲ್ಲ ರೀ ಯಾವ. ದ್ಯಾಮವ್ವನ ಗುಡಿನೂ ಬಿದ್ದಿತ್ತು, ಬಸವನದೇವ್ರ ಗುಡಿ ಬಿದ್ದಿತ್ತು, ಹನುಮಂತವ್ರ ಗುಡಿನೂ ಅದನ್ನು ಮೊದಲೇ ಕಟ್ಟಿದ್ರು.
ಹ್ಞೂ
ಅದು ನಮ್ಮ ಗಾಡಿ ಇದ್ದಾಗನ ಅವಾಗ ನಾವು ಏನು ಮಾಡ್ತೀವಿ, ನಮ್ಗೆ ಏನಾರು ಮಟ್ರಿಯಲ್ ತೊಗೊಂಬ ಅಂತಂದ್ರೆ ನಾವು ತೊಗೊಂಬಂದು ಹೋಗೋದು ಕಾಸು ಹೋಗ್ಬಿಡೋರು.
ಹ್ಞೂ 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 ಈ ರೀತಿ ಕೆಲಸ ಮಾಡ್ತಿದ್ರಿ.
ಈ ರೀತಿ ಕೆಲಸ ಮಾಡೀವಿ ರೀ.
ಸರಿ, ಎರಡನೇ ಬಾರಿಗೆ ಸ್ಪರ್ಧೆ ಮಾಡಿದ್ರಿ 2005ರಲ್ಲಿ.
ಹ್ಞೂ ರೀ.
ಆವಾಗ ನೀವು ಸೋಲಿಗೆ ಕಾರಣ ಏನು ಸರ್?
ಸೋಲಿಗೆ ಕಾರಣ ಅಂತ ಏನಿಲ್ಲ ರೀ, ಕೆಲಸ ಅಂತ ಸಿಕ್ಕಾಪಟ್ಟೆ ಮಾಡಿದ್ದೀವಿ ರೀ. ಕೆಲಸದ ಬಗ್ಗೆ ಏನಿಲ್ಲ ರೀ. ಜನರು ಮತ್ತೊಬ್ಬರು ಚೇಂಜ್ ಮಾಡಿ ನೋಡೋನು, ಇವರು ಚೇಂಜ್ ಮಾಡೋನು, ಅವ್ರು ಇವ್ರಿಗಿಂತ ಕೆಲಸ ಚೆನ್ನಾಗಿ ಮಾಡ್ಬೋದು, ಅವ್ರೇನು ಕೆಲಸನ ಮಾಡಲಿಲ್ಲ. ಹೊಳ್ಳಿ ಮತ್ತು ನಾವು ನಿಂತೀವಿ, ನಮ್ಮ ಮನೆಯವ್ರು ನಿಂತರು, ನಮ್ಮ ಮನೆಯವ್ರು ನಿಂತ್ಕೊಂಡ್ರೆ ಕೆಟಗೇರಿ ನಮ್ಮದು ಸಾಮಾನ್ಯ ಮಹಿಳೆ ಬಂತು. ಸಾಮಾನ್ಯ ಮಹಿಳೆ ಬಂದಾಗ ಅವ್ರು ನಿಂದ್ರಿಸಿದ್ವಿ ರೀ.
2015ರಾಗ, 15ರಿಂದ 20ರವರೆಗೆ.
ಹಾಂ, 2015ರಾಗ. ಹಾಂ, 20ರವರೆಗೆ
ಹ್ಞೂ
ಅವ್ರು ನಿಂದ್ರಿಸಿ ಅವರು ಆರಿಸಿ ಬಂದ್ರು ರೀ.
ಹ್ಞೂ
ಸಾಮಾನ್ಯ ಮಹಿಳೆ ಆಡಿದ್ದು ಅಲ್ಲಿ ಅವಾಗೂ ಕ್ಯಾಂಡಿಡೇಟ್ ಒಟ್ಟು 3-4 ಮಂದಿ ಇದ್ದರು. ಏನಿಲ್ಲ, ನಮಗೆಲ್ಲ ನಮ್ಮ ಬರೋದು ಇಲ್ಲಿ ನಮ್ಮ ಊರಾಗೆ 2 ಓಣಿ, Shivananda Nagar, high court, industrial area ನಮಗೆಲ್ಲ ಬರ್ತಾವೆ ರೀ.
ಹ್ಞೂ ನಿಮ್ಮ ಮಿಸ್ಸಸ್ ಅವ್ರು ಬಂದಾಗ ಏನೇನು ಕೆಲಸಗಳನ್ನಾಗಿದ್ದಾವೆ? ಆಶ್ರಯ ಮನೆಗಳನ್ನು, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನು.
ನಮ್ಮ ಮಿಸಸ್ ಅವ್ರು ಬಂದಾಗ ರೀ ಆ ಟೈಮ್ದಾಗ ರೋಡು ಆಗ್ಯಾವ ರೀ. ಯಾತ್ರಾ ನಿವಾಸ ಆಗೈತೆ ರೀ 50 ಲಕ್ಷದ್ದು, ಸಮುದಾಯ ಭವನ 20 ಲಕ್ಷದ್ದು ಹಾಕ್ಯಾರ ರೀ.
ಹ್ಞೂ
ಅಣ್ಣಾರ ಸಚಿವ್ರು ಇದ್ರು ರೀ ಅವಾಗ, 2015ರಾಗ ರೀ ಸಚಿವ್ರು ಇದ್ರು.
ಹ್ಞೂ
ಮತ್ತು ರೋಡ್ ಅಂತಿ ಯಲ್ಲಪ್ಪ ಕಡ್ಲಿ ಅವ್ರು ಅಂತೇಳಿ ಅಧ್ಯಕ್ಷರಿದ್ರು.
ಹ್ಞೂ
ಅವರು ನಮ್ಮ ದೋಸ್ತರ, ಅವರು ಅಧ್ಯಕ್ಷರು. ಅವ್ರ ಮುಖಾಂತರ ನಾವು ಅಣ್ಣಾರ ತಕ್ಕ ಹೋಗಿ ಅನುದಾನ ಬೆಂಗಳೂರು ಮಟ್ಟ ಹೋಗಿ ಅನುದಾನ ಅಣ್ಣಾರು ನಮ್ಗೆ ಇಂಥ ಕೆಲಸ ಆಗ್ಬೇಕು ರೀ ಅಂದ್ರೆ ನಮಗೆ ಹಾಕಿ ಕೊಡ್ತಿದ್ರು ರೀ. ಯಾವ ಮೂಲ್ಯಾಗೂ ಕಾಂಕ್ರೀಟ್ ರೋಡ್ ಇಲ್ಲ ನೋಡ್ರಿ, ಎಲ್ಲ ಕಡೆ ಮಾಡಿಸಿದ್ವಿ ರೀ.
ಹ್ಞೂ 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 ಇದು ನಿಮ್ಮ ಧರ್ಮ ಪತ್ನಿಯವರಿದ್ದಾಗ ಮಾನ್ಯ ವಿನಯ್ ಕುಲಕರ್ಣಿಯವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಕೆಲಸಗಳನ್ನು.
ಹ್ಞೂ ರೀ.
ಮತ್ತೆ ತಾವು ಆಯ್ಕೆಯಾಗಿ ಬಂದ್ರಿ. ಈಗ ಅಮೃತ್ ದೇಸಾಯಿ ಅವರು ಶಾಸಕರಿದ್ದರು, ಅವರಿದ್ದಾಗ ಏನಾಗಿದ್ದಾವೆ, ಈಗ ಏನೇನೆಲ್ಲ ಕೆಲಸಗಳನ್ನು ತಾವು ಮಾಡ್ತಾ ಇದ್ರಿ?
ಈಗ ಹ್ಞೂ ಅಮೃತ ದೇಸಾಯಿ ಇದ್ದಾಗ ರೀ ಅವ್ರದ್ದು ಒಂದು ರೋಡ್ ಆಗೈತೆ ರೀ. ಆಗ ಬಸ್ ಸ್ಟ್ಯಾಂಡಿಂದ ತೆಳಗೆ ಅಗ್ಸಿ ಮಟ್ಟ ಅವ್ರದ್ದು ಒಂದು ರೋಡ್ ಆಗೈತೆ ರೀ.
ಹ್ಞೂ
ಅವರು ರೋಡ್ ಮಾಡ್ಯಾರು. ಕೆಲವೊಂದು ಒಳಗೆ ಒಂದು ರೋಡ್ ಮಾಡ್ಯಾರ ರೀ, ಅವರು ಅಷ್ಟು ಮಾಡ್ಯಾರ ರೀ ರೋಡ್. ಆದ್ರೆ ವಿನಯ್ ಕುಲಕರ್ಣಿ ಅವ್ರು ಅದಾರಲ್ಲ, ಅವರಷ್ಟು ಕೆಲಸ ಮಾಡೋಕೆ ಆಗಲ್ಲ ರೀ.
ಹ್ಞೂ ಹ್ಞೂ
ಅವ್ರಿಗೆ ಸದ್ಯ ನಮ್ದು ಎಷ್ಟು ರೀ, ಇದು 2.75 ಇದ್ರಿ ಬ್ರಿಡ್ಜಿಂದ, ಅದೊಂದು ಕೆಲಸ ರೀ.
ಹ್ಞೂ
ಮತ್ತು ಹೊಳ್ಳಿ ನಮ್ಮ ಕೆರೆ ಐತಲ್ಲ ರೀ, ಅದು 3 ಕೋಟಿ ರೂಪಾಯಿ ಕೆಲಸ ಅದನ್ನು ಮಾಡ್ಸತ್ತಾರ ರೀ.
ಹ್ಞೂ ಹ್ಞೂ
ಮತ್ತು ಮ್ಯಾಲೆ SC ST ಏರಿಯಾದಾಗ ರೀ 15 ಲಕ್ಷ ರೀ ರೋಡು ಗಟ್ರ ಅದು.
ಹ್ಞೂ
ಮತ್ತು ನಮ್ಮ ಹೊಲ ನಮ್ಮ ದಾರಿ
ಹ್ಞೂ
ಅದಕ್ಕೂ ಹಾಕ್ಯಾರ ರೀ ಒಂದು 30 ಲಕ್ಷ. ಮತ್ತು ಅಲ್ಲಿ ಕಣಿತ ರೋಡ್ ಒಂದು 7 ಲಕ್ಷ ಹಾಕಿದ್ದಾರೆ ರೀ.
ಹ್ಞೂ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಾಗಿಂದ ಇಲ್ಲಿವರೆಗೆ ಮೊದಲು ಒಂದೇ ವಾರ್ಡಿಗೆ ಸೀಮಿತರಾಗಿದ್ದಿರಿ.
ಹ್ಞೂ ರೀ. ಹೌದು ರೀ.
ಈಗ ಇಡೀ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಪ್ರತಿ ವಾರ್ಡಿಗೆ, ಪ್ರತಿ ಗ್ರಾಮಕ್ಕೂ ಕೂಡ ತಾವು ಅಧ್ಯಕ್ಷರ ಕಾರ್ಯನಿರ್ವಹಿಸ್ತಾರೆ.
ಹೌದು ರೀ.
ನಿಮ್ಮ ಅಧ್ಯಕ್ಷರ ಅವಧಿಯಲ್ಲಿ ವಿನಯ್ ಕುಲಕರ್ಣಿಯವರು ಇದ್ದಂಥ ಸಂದರ್ಭದಲ್ಲಿ, ಇಲ್ಲದಂಥ ಸಂದರ್ಭದಲ್ಲಿ ಈ ಕ್ಷೇತ್ರ ಶಾಸಕರಾಗಿದ್ದಿರ್ತಕ್ಕಂಥ ಅವರು ಜೈಲು ವಾಸವಾಗಿದ್ದಾರೆ.
ಹೌದು ರೀ.
ಈಗ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶಿವಲೀಲಾ ಕುಲಕರ್ಣಿಯವರಾಯಿತು, ಅವರ ಆಪ್ತ ಕಾರ್ಯದರ್ಶಿಯವರು ಕೂಡಿಕೊಂಡು ನಿಮಗೆ ಈ ಕ್ಷೇತ್ರ ಭಾಗಕ್ಕೆ ಏನು ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ತಾವು ಅಧ್ಯಕ್ಷರಾದಾಗಿಂದ ಇಲ್ಲಿಯವರೆಗೆ ಯಾವ್ಯಾವ ಅಭಿವೃದ್ಧಿಯನ್ನು, ಯಾವ್ಯಾವ ಕೆಲಸಗಳನ್ನು ಮಾಡ್ತಾ ಬಂದ್ರಿ ಸರ್ ನೀವು?
ನಾವು ಅಧ್ಯಕ್ಷರಾದಾಗಿಂದ ರೀ ಒಟ್ಟು ಊರಾಗ ನೀರಿನ ಸಮಸ್ಯೆ ಅಂತ ಯಾರಿಗೂ ಮಾಡಿಬಿಟ್ಟಿಲ್ಲ. ಒಂದು ವೇಳೆ ನೀರಿಲ್ಲ ಅಂತಂದರೂ ಅಲ್ಲೇ ಆಜು ಬಾಜು ರೈತರು ಬೋರ್ ಇದ್ರೆ ಆ ಬೋರ್ ತೊಗೊಂಡು ನೀರು ಕೊಟ್ಟಿವ್ರಿ ಊರಿಗೆ. ಒಳ್ಳೆ ಅವತ್ತಿಂದ ಅವತ್ತು ರಿಪೇರಿ ಮಾಡಿಸ್ತೀವಿ ರೀ. ಅವತ್ತು ಒಂದು ವಾಲ್ ಏನೋ ಕೆಟ್ಟೈತಿ, ಪೈಪ್ ಒಡೆದೈತಿ ಅಂದ್ರೆ ಅವತ್ತಿಂದ ಅವತ್ತು ರಿಪೇರಿ ಮಾಡ್ತೀವಿ ರೀ. ಒಳ್ಳೆ ಲೈಟಿಂಗ್, ಲೈಟ್ ಇವತ್ತು ಒಂದು ಕಂಬದಾಗ ಹೋಗೈತೆ ಅಂದ್ರೆ ಅವತ್ತು ಲೈಟ್ ಹಾಕೋ ಸಂಬಂಧ ಒಬ್ಬನ ಇಟ್ಕೊಂಡನ್ರಿ ನಾವು ಅಧ್ಯಕ್ಷರಾಗಿಂದ. ಮೊದಲು ಹೆಂಗಿತ್ತು ರೀ, ಬೇರೆದವ್ರನ್ನ ಕರೆಯೋದು, ಅವ್ರು ಬಂದಾಗ ಹಾಕೋದು, ಹಂಗೆ ಅದಕ್ಕೆ ಒಬ್ಬರನ್ನ ಇಟ್ಕೊಂಡೀವಿ ರೀ ಲೈಟ್ ಹಾಕೋ ಸಂಬಂಧ. ಒಂದು ಕಂಬದಾಗ ಅವತ್ತು ಲೈಟ್ ಹಾಕಿ ಬರ್ಬೇಕು. ಲೈಟ್ ಹೋಗೈತಿ ಅಂತ ಯಾರೂ ಇಲ್ಲ, ನಾಳೆ ಬೇಡ, ಅವತ್ತಿಂದ ಅವತ್ತಾಗ್ಬೇಕು.
ನಾಳೆ ನಾಡಿದ್ದು ಕನಸು ಬೇಡ, ಅವತ್ತಿಂದ ಅವತ್ತಾಗ.
ಮತ್ತು ಒಟ್ರಮಾಣ ಐತಲ್ಲ, ಒಟ್ರಮಾನಗಳು ಐತಲ್ಲ, ಅವ್ರಿಗೇನು ಏನೂ ಇದಿಲ್ಲ. ಇವತ್ತು ಪೇಮೆಂಟ್ ಆಗಿಲ್ಲ ಅಂದ್ರೆ ನಿಮ್ಗೆ ಸಮಸ್ಯೆ ಇದ್ರೆ ಇನ್ನೂ ಸಾವಿರಾರು ರೂಪಾಯಿ ಬೇಕಂದ್ರೆ ಒಯ್ರಪ್ಪ, ಹೋಗಿ ನಿಮ್ಮ ಬಾಳೆ ಮಾಡ್ಕೊರಿ. ಒಟ್ಟು ಕೆಲಸ ನಮಗೆ ನಿಲ್ಲಿಸ್ಬೇಡ್ರಿ, ತೊಂದ್ರೆ ಮಾಡಬೇಡ್ರಿ.
ನಿಲ್ಲಿಸ್ಬೇಡ್ರಿ,
ಏನು ನೀವು ತೊಂದರೆ ಮಾಡಿ ನಮಗೆ ಇಡೀ ಊರು ಮಂದಿಯೆಲ್ಲ ನಮ್ಮ ಅಂತಕ್ಕೆ ಬರ್ತಾರೆ. ಇದೆಲ್ಲ ಮಾಡಿದ್ವಿ ರೀ. ಮತ್ತು ನಮ್ಮ ಅವಧಿ ಒಳಗೆ ಸಿಮೆಂಟ್ ಗಟ್ರ ಮಾಡೇವಿ. ಇಡೀ ಊರದ್ದೆಲ್ಲ ಹೋಳು ಎತ್ತದ್ರಿ, ಗಟ್ರ ಹೋಳು ಎತ್ತದ್ರಿ. ವರ್ಷದಾಗ 3 ಸರಿ ಮಾಡಿಸ್ತೀವಿ ರೀ. ಮಳೆಗಾಲದಾಗ ಒಂದು 2 ಸರಿ ಮಾಡಿಸ್ತೀವಿ ರೀ. ಮುಂದೆ ಜಾತ್ರೆ ಬರುತ್ತೆ ನಮ್ದು, ಶಿವಾನಂದ ಜಾತ್ರೆ, ಆ ಟೈಮ್ದಾಗ ಮಾಡ್ತೀವಿ ರೀ. ಹೋದ ಟೈಮ್ದಾಗ ಜಾತ್ರೆ ಬರುತ್ತೆ ರೀ. ಸ್ವಚ್ಛತಾ ಅಂತಿ ಮಾಡ್ತೀವಿ ರೀ. ಈಗ ಮ್ಯಾಲೆ ಬಸ್ ಸ್ಟ್ಯಾಂಡಿಂದ ಅಗಸಿ ಬರ್ಬೇಕಾದ್ರೆ ರೀ ಲೈಟಿಂಗ್ ರೀ ಹಗಲಿ ಬರಾಕತ್ತೀವನು ಅಂದಿರ್ಬೇಕು. ಆ ನಮೂನಿ ಎಲ್ಲ ವ್ಯವಸ್ಥೆ ಮಾಡೀವಿ ರೀ. ಭಾಳ ಅಂದ್ರೆ ಭಾಳ ರೀ. ಯಾರೂ ಏನೂ ನಮಗೆ ಈಗ ಸದ್ಯ ಅಧ್ಯಕ್ಷ ಹಿಂಗೆ ಮಾಡಾಕತ್ತಾನಂತ ಒಬ್ಬರು ಬಂದು ಏನೂ ಮಾತಾಡೋಂಗಿಲ್ಲ. NRG ಕೆಲಸ ರೀ, ಇಲ್ಲಿ ಲೇಬರ್ ಬರ್ತಾರೆ ರೀ. ನಮ್ಮಲ್ಲಿ ಒಂದು 100 ಲೇಬರ್ ಅದಾರ, ನೀರು ಕಟ್ಟ್ಯಾಗ ಅದಾರು. ನೀರು ಕಟ್ಟಿ ಕೆಲಸದ್ದು ಅಲ್ಲಿ ಲೇಬರ್ ಹಚ್ತೀವಿ, ಇಲ್ಲಿ ಕೆಲಸದವ್ರಿಗೆ ಇಲ್ಲಿ ಕೊಡ್ತೀವಿ. ಯಾರೂ ಏನೂ ಹಿಂಗೆ ಯಾಕೆ ಮಾಡತ್ತಿ ಅಂತ ಬಂದು ಕೇಳೋದಿಲ್ಲ. ಆ ಥರ ನಾವು, ಯಾಕಂದ್ರೆ ನಮ್ಗೆ ಒಂದೇದ್ದು ಅನುಭವ ಐತಿ. 3 ಸರಿ ಬಂದಿದ್ದೀವಿ ನಾವು ಆರಿಸಿ. ಯಾಕಂದ್ರೆ ಯಾರ ಕಡೆಯಿಂದ ಹೇಳಿಸುವಂಗಿದಿಲ್ಲ. ಆ ಟೈಪ್ ನಡೀತಿ. ಮತ್ತು ಇಲ್ಲಿ ಸಂತೆ ನಡಿತೈತೆ ರೀ ವಾರ ಸಂಡೇಕೊಮ್ಮೆ. ಇಲ್ಲಿ ಪೇವರ್ಸ್ ಹಾಕ್ಸಿದೀವಿ ರೀ, ಈಚೆ ಕಡೆ ಆ ಸೈಡ ಪೇವರ್ಸ್. ನಮ್ಮ ಮಠಕ್ಕೂ ಚಂದ ಆಯ್ತು ಹೋಗಾಕ ರೀ, ಇಲ್ಲೇ ಶಿವನ ಮಠ ಐತಿ. ಮತ್ತು ಈಗ ಸಂತೆ ಮಾಡೋರಿಗೆ ಕುಂದಿರ್ತಾರೆ, ಹಳ್ಳು ಪಳ್ಳು ನಡುವುದಿಲ್ಲ, ಅರಿವು ಹೊಲಸಾಗೋದಿಲ್ಲ. ಅದನ್ನೆಲ್ಲ ವ್ಯವಸ್ಥೆ ಮಾಡೀವಿ ರೀ ಮಠದ.
ರೋಡೂ ಮಾಡ್ಸೀವಿ, ಗಟ್ರ ನಮ್ಮ ಪೀಡ್ನ್ಯಾಗ ರೀ.
ಸರಿ, ಈ ನಿಮ್ಮ ಫೀಲ್ಡಿನಲ್ಲಿ ನೀವು ಬಂದಾಗಿಂದ ಅಧ್ಯಕ್ಷರಾದಾಗಿಂದ 2.5 ವರ್ಷ ಈ ಕರ ವಸೂಲಿ ಇಂಡಸ್ಟ್ರಿಯಲ್ ಏರಿಯಾ ಬಿಟ್ಟು ಹೇಳ್ತಾ ಇದ್ದೀನಿ ನಾನು. ಇಂಡಸ್ಟ್ರಿಯಲ್ ಏರಿಯಾದಿಂದ ಬರುವಂಥ ರೂಲ್ಸ್ ಪ್ರಕಾರ ಒಂದು 2 ತಿಂಗಳು ಲೇಟ್ ಆಗಿದ್ರೆ 3ನೇ ತಿಂಗಳಕ್ಕಾದರೂ ನಿಮಗೆ ಅವರಿಂದ ಬರಬೇಕಾಗಿರ್ತಕ್ಕಂಥ ಟ್ಯಾಕ್ಸ್.
ಅವ್ರು ಇಂಡಸ್ಟ್ರಿ ಏರಿಯಾದವರು ಕಟ್ಟುವುದಿಲ್ಲ ರೀ, ನಾವು KIADB ಕಟ್ತೀವಿ.
ಅಲ್ಲ, ಒಂದು ಸೆಕೆಂಡ್, ಅದು ನೀವು ಬರುವಂಥ ಅನುದಾನನೂ ಬರುತ್ತೆ, ಅದು CSR ಫಂಡಿಂದ ಆಗಿರಲಿ ಬೇರೆ ಬೇರೆ ರೂಪದಿಂದ ಆಗಿರಲಿ.
CSR fund direct ಅವ್ರದ್ದು ಅಮೌಂಟ್ ಬರ್ತೈತಿ. ಅದೇನಕತ್ರಿ, ಅವರ ಕಾಂಟ್ರಾಕ್ಟ್ ಇರ್ತಾರೋ, ಅವ್ರು ಕೊಟ್ಟಿರ್ತಾರೋ, ಅವರು ಬಂದು ಕೆಲಸ ಮಾಡ್ತಾರೆ. ಅದ್ರದ್ದೇನು ನಮ್ಮಂತಕ್ಕೆ ಫಂಡ್ ಬರೋದಿಲ್ಲ CSR ಫಂಡಿಂದ ರೀ.
ಮತ್ತು ಇದು ಇಂಡಸ್ಟ್ರಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅನುದಾನ ಬರಬೇಕಾಗಿರ್ತಕ್ಕಂಥ ಟ್ಯಾಕ್ಸ್ ಇದು ನಾವು ಅಲ್ಲಿ ಕಟ್ತೀವಿ ಇಲ್ಲಿ ಕಟ್ತೀವಿ ಅಂದಿರ್ತಕ್ಕಂಥ ವಿಷಯಗಳನ್ನು ಯಾವ ರೀತಿ ನೀವು ಅದಕ್ಕೆ ಜಾಗೃತಿ ಮೂಡಿಸ್ತೀರಿ, ಯಾವ ರೀತಿ ನಿಮ್ಮ ಕಡೆ ಬರುವಂಗೆ ತೊಗೊತೀರಿ ನೀವು ಅದನ್ನು?
ಹ್ಞೂ ರೀ. ಅವ್ರಿಗೆ ಟ್ಯಾಕ್ಸು ನೋಟಿಸ್ ಕೊಡ್ತೇವೆ ರೀ. ನೋಟಿಸ್ ಕೊಟ್ಟರು ಬರೋದಿಲ್ಲ ಕೆಲವೊಬ್ರು. ಕೆಲವೊಬ್ರು ಏನು ಮಾಡ್ತಾರೋ, ಈ ಸುತ್ತು ಉತ್ತಾರ ಬೇಕಾಕತ್ರಿ ಅವ್ರಿಗೆ.
ಹ್ಞೂ
ಈ ಸುತ್ತು ಉತ್ತಾರ ಬೇಕಂದ್ರೆ ಅವ್ರಿಗೆ ಸಾಲ ತೆಗ್ಯಾಕ, ಕಂಪ್ನಿ ಮಾರಾಕ, ಇಂಥದ್ದು ಏನಾರು ಇತ್ತಂದ್ರೆ ನಮ್ಮ ಕಡೆ ಬರ್ತಾರೆ ರೀ ಅವ್ರು. ಅದು ಮತ್ತು ಮಾರ್ಲ ಅವ್ರು ಇದನ್ನು ಮಾಡಿದ್ರೆ ಅವ್ರಿಗೆ ಅವಶ್ಯಕತೆನೇ ಇಲ್ಲ ರೀ ಅದು.
ಹ್ಞೂ
ಅವ್ರು ಬರೋದಿಲ್ಲ, ಟ್ಯಾಕ್ಸ್ ತುಂಬಿಲ್ಲ, ನಾವ್ಯಾಕೆ ನಿಮಗೆ ತುಂಬುನು, ನಿಮ್ಮಿಂದ ನಮಗೇನು ಲಾಭ,
ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಅವ್ರು ಮಾತಾಡ್ತಾರೆ.
ಈ ರೀತಿ ಮಾತಾಡೋದಾದರೆ ಮತ್ತು ಇದಕ್ಕೆ ನಿಮ್ಮ ಒಂದು ಕ್ರಮ ಏನು ಪಂಚಾಯತಿಯಿಂದ?
ನೋಟಿಸ್ ಕೊಟ್ಟಿವ್ರು ನಾವು, ನಮಗೆ ತುಂಬ ಬೇಕು ನೀ ಕಡ್ಡಾವ್ಯಾಗ ಅಂತೇಳಿ
ಹ್ಞೂ ಹ್ಞೂ
ನೋಟಿಸ್ ಕೊಟ್ಟರು ಅದಕ್ಕೆ ಇದನ್ನು ಮಾಡೋದಿಲ್ಲ ರೀ ಅವ್ರು, ಮಾಡೋದಿಲ್ಲ ರೀ.
ರೆಸ್ಪಾನ್ಸ್ ಮಾಡೋದಿಲ್ಲ. ಸರಿ, ಓಕೆ. ಈ
ನಮ್ದು ಇಂಡಸ್ಟ್ರಿ ಏರಿಯಾದ ಏನೈತಲ್ಲ ರೀ, ಅದು ಸ್ವಲ್ಪ ಅವ್ರು ತುಂಬಂಗಿಲ್ಲ ಅಂತಾರೆ ರೀ.
ಹ್ಞೂ
ಅದನ್ನು ನಾವು ನಮ್ಮ ಶಾಸಕರ ಕಡೆ ಹೋಗಿ ಹೇಳ್ಬೇಕಂತೇಳಿ ಒಂದು ವಿಚಾರ ಐತಿ. ನಮ್ಮ ಕಮಿಟಿಯವರೆಲ್ಲ ಹೋಗಿ ಅವ್ರಿಗೊಂದು ಭೇಟಿಯಾಗಿ ಹೇಳಿ ಬರ್ತೀವಿ, ಹಿಂಗೆ ಟ್ಯಾಕ್ಸ್ ತುಂಬವಲ್ರಿ ಅಂತೇಳಿ.
ಹ್ಞೂ ಹ್ಞೂ
ಮತ್ತು ಊರಂದು ಏನೈತೆ ರೀ, ರೈತರು ಈ ವರ್ಷ ಮಳೆ ಆಗಿಲ್ಲ ತುಂಬ್ತೇವೆ ಅಂತಾರೆ, ಕೆಲವೊಬ್ರು ತುಂಬ್ತಾರೆ. ನಾವು ಅವ್ರಿಗೆ ಹೋಗಿ ದಿವಸ ಭೇಟಿ ಕೊಡ್ತೇವೆ, ಇವತ್ತಿಲ್ಲ ನಾಳೆ ತುಂಬ್ತೇವೆ ಅಂತಾರೆ. ಕೆಲವೊಬ್ರು ತುಂಬಿನ ತುಂಬ್ತಾರೋ, ಅವ್ರು ತುಂಬ್ತಾ ಇದ್ದೇ ಇರ್ತಾರೆ ರೀ. ಯಾಕಂದ್ರೆ ಅವ್ರನ್ನ ತುಂಬಂಗಿಲ್ಲ ಅನ್ನುವಿಲ್ಲ, ಒಬ್ರು ತುಂಬ್ತಾರೆ, ಒಬ್ರು ತುಂಬೋದಿಲ್ಲ. ಅವರು ನಮ್ಮ ಪಂಚಾಯತಿ ಕೂಡ ಇದೇನಿಲ್ಲ, ತುಂಬ್ತಾರೆ ರೀ.
ಅದು ಈ ಇಂಡಸ್ಟ್ರಿ ಅವರಿಂದ ಆಗಿರ್ತಕ್ಕಂಥ ವಿಷಯ.
ಹಾಂ,
ಸರಿ, ಓಕೆ. ಈ ಇಲ್ಲಿವರೆಗೆ ನೀವು ಅಧ್ಯಕ್ಷ ಆದಾಗಿಂದ ಇಲ್ಲಿವರೆಗೆ ಆಶ್ರಯ ಮನೆಗಳ ಬೇಡಿಕೆಗಳನ್ನು, ಎಷ್ಟು ಆಶ್ರಯ ಮನೆಗಳನ್ನು ಶಾಂಕ್ಷನ್ ಆಗಿ ಬಂದಾವೆ? PM ಯೋಜನೆ ಒಳಗೆ ಆಗಿರಲಿ, ಬಸವ ವಸತಿ ಒಳಗಾಗಿರಲಿ, ಅಂಬೇಡ್ಕರ್ ಯೋಜನೆ ಒಳಗಾಗಿರಲಿ, ಎಷ್ಟು ಮನೆಗಳನ್ನು ಬಂದಾವೆ ಸರ್ ಇಲ್ಲಿ?
PM ಅವು ಒಂದು 200 ಮನೆ ಬೈದ್ದು ರೀ ಅವು
ಹ್ಞೂ ಹ್ಞೂ
PM ಐದಾಗ ರೀ. ಅದು ಕೆಲವೊಬ್ಬರು ಕಟ್ಕೋತೀವಂದ್ರು, ಕೆಲವೊಬ್ಬರು ಕಟ್ಕೊಳಾರ.
ಹ್ಞೂ
1,20,000 ಐತಿ, ಇಷ್ಟಾರು ನಾವು ಅಲ್ಲಿ 5 ಲಕ್ಷದ್ದು ಬೇಕು. ನೀವು ನೋಡ್ರಿ, ಕಟ್ಕೋತೇವೆ ಕಟ್ಕೋರಿ, ಒಲ್ಲೆ ನೀವು ಒಲ್ಲೆ ಅಂತ ಹೇಳ್ರಿ ಅಂತ ಹೇಳಿದ್ವಿ ನಾವು. ಬರೋ ಕೊಟ್ಬಿಡ್ರಿ ಒಲ್ಲೆ ಅಂತೇಳಿ. ಮತ್ತೊಬ್ರದ್ದು ಪಾಳೆ ಬರುತ್ತೆ. ನಮ್ಮ 700 ಅರ್ಜಿ ಇದ್ದು ರೀ.
ಹ್ಞೂ
ಆ ಅರ್ಜಿಯಾಗ ಒಂದನೇದವ್ರಿಂದ ಬರ್ತಾವ್ರಿ ಅವ್ರು. ಒಬ್ರು ಒಲ್ಲೆ ಅಂದ್ರೆ ಮತ್ತೆ ತೆಳಗಿನವ್ರಿಗಾರ ಅವಕಾಶ ಸಿಗ್ತೈತಿ ಅಂತ ಹೇಳಿದ್ರು ನಾವು. ಅವ್ರು ಕೆಲವೊಬ್ರು ಕಟ್ಕೊಳತ್ತಾರ ರೀ PM. ಇವು ಬಸವ ವಸ್ತಿ, ಅಂಬೇಡ್ಕರು ಇವು ಬಂದವ್ರಿ. ಇವು ನಮ್ಮ ಅವಧಿಯಾಗ ಈಗ ಹೆಚ್ಚು ಕಡ್ಮೆ ಒಂದು 60 ಮನೆ ಬಂದಿರ್ಬೇಕು ನಮ್ಮ ಅವಧಿಯೊಳಗೆ ಇಷ್ಟೇ ರೀ.
60ರಿಂದ 70 ಮನೆಗಳು ಸ್ಯಾಂಕ್ಷನ್ ಆಗಿದ್ದಾವೆ.
60ರಿಂದ 70 ಮನೆ. ಹ್ಞೂ ರೀ.
ಸರಿ, ಓಕೆ. ಈಗ ನನ್ನ ಮುಂದಿನ ಪ್ರಶ್ನೆ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಲಾಸ್ಟ್ ಪ್ರಶ್ನೆ. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ವಿಳಂಬ ಆಗಿರತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲೂ ಕೂಡ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ ಅನ್ನುವಂಥ ಒಂದು ಸುದ್ದಿ ಕೂಡ ಹರಿದಾಡ್ತಾ ಇದೆ. ಇದರ ಬಗ್ಗೆ ನಿಮ್ಮ ವಿಚಾರ ಏನಿದೆ? ಮುಂದಿನ ನಿಮ್ಮ ನಡೆ ಏನಾಗಬಹುದು? ಗ್ರಾಮ ಪಂಚಾಯತಿಗೆ ಮರಳಿ ಇರಬಹುದಾ ಅಥವಾ ಮುಂದಿನ ಹೆಜ್ಜೆ ಮೇಲ್ಗಡೆ ಚುನಾವಣೆಗೆ ಹೋಗ್ಬಹುದಾ ಬಸಪ್ಪ ಅವರು?
ನಾವೇನು ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಗೆ ಏನು ಹೋಗಲ್ಲ ರೀ, ನಾವು ಇಲ್ಲೇ ರೀ.
ಮತ್ತೆ ಗ್ರಾಮ ಪಂಚಾಯತಿ ಯಾಕೆ?
ಗ್ರಾಮ ಪಂಚಾಯತ್
ಮತ್ತೆ ಗ್ರಾಮ ಪಂಚಾಯತಿ?
ಅವು ಒಂದನೇದ್ದು ಇಲೆಕ್ಷನ್ ಆಗವಲ್ದು ರೀ.
ಹ್ಞೂ
ಹೊಳ್ಳಿ ತಾಲೂಕು ಪಂಚಾಯತಿ ಮಾಡ್ಬೇಕಂದ್ರೆ ಅನುದಾನ ಇಲ್ಲ ರೀ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಅನುದಾನ ಇಲ್ಲ ರೀ. ಹೊಳ್ಳಿ ಕೆಲಸ ಮಾಡ್ದಂಗೆ ಕೆಲಸ ಮಾಡೋಕೆ ಅಲ್ಲಿ ಅಮೌಂಟ್ ಬರೋದಿಲ್ಲ.
ಹ್ಞೂ
ನಮ್ಮ ಪಂಚಾಯತಿ ಅಷ್ಟು ಅಮೌಂಟ್ ಬರೋದಿಲ್ಲ ರೀ ಅಲ್ಲಿ.
ತಾಲೂಕು ಪಂಚಾಯತಿಗೆ.
ತಾಲೂಕು ಪಂಚಾಯತಿ ಒಂದು ವರ್ಷಕ್ಕೆ 4 ಲಕ್ಷ, 4 ಲಕ್ಷ ತೊಗೊಂಡ್ರೆ 4 ಹಳ್ಳಿ ಬರ್ತಾವೆ ರೀ.
ಹ್ಞೂ
ಅವೆಲ್ಲದಕ್ಕೂ ಒಂದೊಂದು ಲಕ್ಷ ಕೊಟ್ರೆ ಇನ್ನು ಇದು ಮತ್ತೆ ಅದನ್ನು ಮಾಡಿ ಇದನ್ನು ಮಾಡೋದು ಕೇಳ್ತಾರೆ. ಎಲ್ಲಿಂದ ಮಾಡೋದು ರೀ?
ಹೌದು.
ಇನ್ನು ಇಲ್ಲಿ ಯಾರು NRGದು ಅಮೌಂಟ್ ಬರ್ತೈತಿ.
ಹ್ಞೂ
ಹಾಂ, ಅದ್ರಾಗಾರ ಒಂದು ಗಟ್ರಾರ ಹಾಕ್ಕೋಬೋದು, CD ಹಾಕ್ಕೋಬೋದು, ಹಿಂಗೆಲ್ಲ ಅಲ್ಲಿ ಏನಿಲ್ಲ ಇಲ್ಲ ರೀ.
ಹ್ಞೂ ಜಿಲ್ಲಾ ಪಂಚಾಯತಿ?
ಜಿಲ್ಲಾ ಪಂಚಾಯತಿ ಐತಿ ಬಿಡ್ರಿ ಸರ. ಜಿಲ್ಲಾ ಪಂಚಾಯತಿ ಹೋಗುವಷ್ಟು ಅಲ್ಲಿ ಭಾಳ ತೊಂದರೆ ಐತ್ರಿ.
ಹ್ಞೂ
ಅಂದ್ರೆ ಎಲ್ಲ ಹಳ್ಳ್ಯಾಗ ಪರಿಚಯ ಇರಬೇಕು, ಇದ್ರೆ ಇದಕ್ಕತ್ರಿ. ಯಾಕಂದ್ರೆ ಅದು MLA ಇದ್ದಂಗೆ ರೀ.
ಹ್ಞೂ ಹೌದು ಹೌದು ಹೌದು.
ಹ್ಞೂ ರೀ, ಜಿಲ್ಲಾ ಪಂಚಾಯತಿ ಅಂದ್ರೆ ಅದ್ರ ಸಲುವಾಗಿ ನಾವು ಇಲ್ಲೇ ಮಾಡೋದು.
ಮತ್ತೆ ಗ್ರಾಮ ಪಂಚಾಯತಿಗೆ ತಾವು ಆಕಾಂಕ್ಷಿ.
ಗ್ರಾಮ ಪಂಚಾಯತಿಗೆ ಮತ್ತೊಂದು ಸದಸ್ಯ ಆಗ್ಬೋದು, ಮತ್ತು ನಮ್ಮ ಕೆಟಗೇರಿ ಬಂದ್ರೆ ಇಲ್ಲೇ ಅಧ್ಯಕ್ಷ ಸ್ಥಾನಕ್ಕೂ ಪೈಪೋಟಿ ಮಾಡ್ಬೋದು.
Yes, okay. ಈ ಬಾರಿ ಗ್ರಾಮ ಪಂಚಾಯತಿಗೆ ತಾವು ನಿಲ್ಲೋದಾದರೆ ಯಾವ್ಯಾವ ವಿಚಾರಗಳನ್ನ ಇಟ್ಟುಕೊಂಡು ನಿಲ್ತಾ ಇದ್ದೀರಿ?
ಹ್ಞೂ ರೀ. ಗ್ರಾಮ ನಿಂದ್ರೋದ್ರಿ ನಮ್ಮಲ್ಲೇ ಫಸ್ಟ್ ಹೋಗಿ ಗಟ್ರ ಆಗ್ಬೇಕು ರೀ. ಇನ್ನು ಉಳಿದಿದ್ದು ರೋಡ್ ಆಗ್ಬೇಕು ರೀ. ಮತ್ತು ಒಳ್ಳೆ ನಮ್ಮ ದೇವಸ್ಥಾನಕ್ಕೆ ಹುಲ್ವಾರದ ಅವಕ್ಕೆ ಕಾಂಕ್ರೀಟ್ರ ಈಗ ಹಾಕೋದು, ನಮ್ಮ ಊರಿಗೆ ಅಭಿವೃದ್ಧಿಗೆ ಅಂದ್ರೆ ನೀರಿಂದು ಒಂದು ವ್ಯವಸ್ಥೆ, ಬೋರ್ ಇರಬೇಕು. ಮತ್ತು ನಮ್ಮ ಕಂಪ್ನಿ ಅದಾವೆ ರೀ, CRS ಫಂಡ್ನಾಗ ಅವ್ರಿಗೆ ಹೋಗಿ ಭೇಟಿಯಾರ ಬೋರೂ ಹೊಡ್ಸ್ಕೊಡ್ತಾರೆ ರೀ. ಅದೇನಿಲ್ಲ, ಈ ಟಾಟಾ ಮಾರ್ಕೋ ಪೋಲೋ ಅವ್ರು ರೀ ಬೋರ್ ಹೊಡ್ಸ್ಕೊಡ್ತಾರೆ, ಶುದ್ಧ ನೀರು ಫಿಲ್ಟರ್ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಕಂಪ್ನಿಯವ್ರು ಸಹಾಯ ಮಾಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಹೊಳ್ಳಿ ಇನ್ನೊಂದು ನಾವು ಇನ್ನೊಮ್ಮೆ ಆರ್ಸಿ ಬಂದ್ರಿ ನಮ್ಮ ಇಂಡಸ್ಟ್ರಿಯಾಗ ಬಸವನ ಗುಡಿ ಐತ್ರಿ, ಅದನ್ನೊಂದು ಕಟ್ಟ್ರೆ ನಮ್ಮದು ಒಂದು ಮುಕ್ತಿ ಹೊಂದಂಗೆ ಅಂತ ನಮ್ದು ವಿಚಾರ.
ಹ್ಞೂ
ಅದೊಂದು ಐತ್ರಿ ಲಾಸ್ಟ್.
ಅದಕ್ಕಾದರೂ ನೀವು ಬರಬೇಕು.
ಹಾಂ, ಅದಕ್ಕಾದ್ರೂ ಬರ್ಬೇಕು ನಾವು ಎಲ್ಲದಕ್ಕಿಂತ.
ಎಸ್ ಎಸ್
ಆ ಬಸವನ ಗುಡಿ ಒಂದು ಕಟ್ಟಿ ಮುಗಿಸಿದ್ರೆ ನಮ್ಮದು
ಅಭಿವೃದ್ಧಿ ಮುಕ್ತಾಯ.
ಮುಕ್ತಾಯ. ಅಂದ್ರೆ ಅದು ಒಂದು ಉಳ್ದೈತೆ ನಮ್ದು ರೀ.
ಬಸಪ್ಪ ಅವ್ರದ್ದು ಮುಕ್ತಾಯ, ಮುಂದಿನ ಅವ್ರದ್ದು ಮುಂದಿನ ಯೋಚನೆ.
ಹಿಂಗೈತೆ sir.
Yes, okay, thank you. Last ಪ್ರಶ್ನೆ, ಈ ರಾಜ್ಯ ಸರ್ಕಾರ ಗ್ಯಾರಂಟಿ ಬಂದಾಗಿಂದ ಅಭಿವೃದ್ಧಿಗೆ ಕೊರತೆ ಆಗಿದೆಯಾ, ಕುಂಠಿತ ಕೊರತೆ ಆಗಿದೆಯಾ ಅಥವಾ ಅಭಿವೃದ್ಧಿ ಆಗ್ತಾ ಇದೆಯಾ ಸರ್?
ಹ್ಞೂ ರೀ. ನಮ್ಮ ಗ್ಯಾರಂಟಿ ಯೋಜನೆಯಿಂದ ರೀ ಅನುದಾನ ಬರುತ್ತೆ, ಕುಂಠಿತ ಅಂತ ಆಗಿಲ್ಲ, ಅಲ್ಪ ಸ್ವಲ್ಪ ಏನೋ ಆಗಿರ್ಬೋದು. ಆದ್ರೆ ಚೆನ್ನಾಗಿ ಅನುದಾನ ಕೊಟ್ಟು ಕೊಡತ್ತಾರ. ನಮ್ಮ ಶಾಸಕರು ಇದಾರಲ್ಲ, ಅವ್ರ ಶಾಸಕರಿಂದನೂ ಅವ್ರದ್ದು ಕೆಲಸ ಸಿಕ್ಕಾಪಟ್ಟೆ ನಮ್ಮಲ್ಲೇ ಮಾಡ್ತಾರೆ. ನಿಮಗೆ ಮೊದಲಾದ್ರು ಹೇಳಿದ್ದೀನಿ, ಈಗಾದ್ರು ಹೇಳ್ತೀನಿ ಸರ್, ಕೆಲಸ ಅಂತೂ ಮಾಡ್ತಾರೆ ನಮ್ಮ ಶಾಸಕರು, ಅದ್ರಾಗೇನು ತೊಂದರೆ ಇಲ್ಲ ಅಭಿವೃದ್ಧಿ ಕೆಲಸಗಳಿಗೆ.
Yes yes okay, thank you. ಕೊನೆಯದಾಗಿ ನಮ್ಮ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಬೇಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಪ್ರತಿಯೊಂದು ಮತದಾರರಿಗೆ ಮತ್ತು ಮುಂದಿನ ವಾರ್ಡಿನ ಸ್ಪರ್ಧೆ ಮಾಡುವಂಥ, ನೀವು ಸ್ಪರ್ಧೆ ಮಾಡುವಂಥ ವಾರ್ಡಿನ ಮತದಾರರಿಗೆ ಮತ್ತು ಬೇಲೂರು ಜನತೆಗೆ ಈಗಿನ ಹಾಲಿ ಅಧ್ಯಕ್ಷರಾಗಿ ಮುಂದಿನ ಪ್ರಬಲ ಕ್ಷೇತ್ರದ ಅಭ್ಯರ್ಥಿ ಆಕಾಂಕ್ಷಿಯಾಗಿ ಕೊನೆಯದಾಗಿ ತಮ್ಮ ಮತದಾರರಲ್ಲಿ ತಾವು ಮುಂದಿನ ಚುನಾವಣೆ ಬಗ್ಗೆ ವಿನಂತಿ ಮಾಡಿಕೊಳ್ಳುತ್ತಾದರೆ ಆ ವಿನಂತಿ ಏನಾಗಿರಬಹುದು?
ನಾವು 1ನೇ ವಾರ್ಡಿಂದ ರೀ ಸ್ಪರ್ಧೆ ಮಾಡ್ತೀವಿ. ಸ್ಪರ್ಧೆ ಮಾಡ್ರೆ ನಮಗಲ್ಲಿ ಆ ವಾರ್ಡಿನ ಜನತೆ ಎಲ್ಲ ಇದೊಂದು ನಮಗೆ ಸಹಕಾರ ಮಾಡಿದ್ರೆ ನಾವು ನಮ್ಮ ಬಸವಣ್ಣ ಗುಡಿ ಒಂದು ಕಟ್ಟಬೇಕಂತ ವಿಚಾರ ಐತಿ. ಇದೊಂದು ನಮ್ಮನ್ನು ಆರಿಸ್ತಂಬಿಟ್ರೆ ನಾವು ಮಹಿಳೆ ಬಂದ್ರೆ ನಮ್ಮ ಮನೆಯವ್ರು ನಿಂದಿರ್ತೇವೆ, ಪುರುಷ ಬಂದ್ರೆ ನಾವು ನಿಂದಿರ್ತೇವೆ. ಇದೊಮ್ಮೆ ನಮಗೆ ಓಟಾಕಿ ಗೆಲ್ಸಿದ್ರೆ ಆ ಬಸವಣ್ಣ ಗುಡಿ ಒಂದು ಕಟ್ಟೋಕೆ ನಮಗೊಂದು ಅನುಕೂಲ ಆಕ್ಕೈತಿ. ಎಲ್ಲರಿಗೂ ನಮಸ್ಕಾರ.
Thank you, ತುಂಬ ಧನ್ಯವಾದಗಳು ಬಸಪ್ಪ ಅವರೇ. ಇಷ್ಟೊತ್ತಿನವರೆಗೆ ತಮ್ಮ ವಿಚಾರಗಳನ್ನು ಮತ್ತು ಎಲ್ಲರೂ ಯಾರ್ಯಾರೋ ಏನೇನೋ ಮಾಡಬೇಕಂತಾರೆ, ಆದರೆ ನನ್ನ ಕೊನೆ ಕನಸಿದ್ದು ಗುಡಿ ಅಂತಂದ್ರಲ್ಲ, ನನಗೆ ಅದೊಂದು ಖುಷಿ ಅನಿಸಿದ್ದು.
ಹ್ಞೂ ರೀ,
ಯಾಕಂದರೆ ಯಾರ್ಯಾರೋ ಬಂದರೆ ಏನೇನೋ ಮಾಡ್ತೇನೆ, ಮತ್ತೊಂದು ಮಾಡ್ತೇನೆ, ಮಗದೊಂದು ಮಾಡ್ತೇನೆ ಅಂತಾರೆ. ನೀವು ಗುಡಿ ಗುಂಡಾರ ಬಗ್ಗೆ ತಾವು ಕನಸಿಟ್ಕೊಂಡ್ರಲ್ಲ, ಅಂದ್ಕೊಂಡಿರ್ತಕ್ಕಂಥ ದೇವಸ್ಥಾನ ಬಸವಣ್ಣವನ್ನು ತಾವು ಮಂದಿರವನ್ನು ಏನು ಕಟ್ಟಬೇಕಂತ ಕನಸು ಕಟ್ಕೊಂಡ್ರಿ, ಆ ಭಗವಂತ ನಿಮಗೆ ಅವಕಾಶ ಮಾಡಿಕೊಡಲಿ. ಮತ್ತು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಮುಖಾಂತರ ತಾವು ಇಷ್ಟೊತ್ತಿನವರೆಗೆ ನಮ್ಮ ಜೊತೆ ಮಾತನಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ. ಜೈನ್ ಸರ್, thank you.
ನಮಸ್ಕಾರ.